ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಿದ್ರೋ ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಿದ್ರೋ ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ. ಸರ್ವರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ಮಾರ್ಗದರ್ಶನದೊಂದಿಗೆ ನಡೆಯುವ ಸೌಭಾಗ್ಯ ಸಿಗಲಿ ಅನ್ನುವ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ವಿಡಿಯೋನ ಶುರು ಮಾಡ್ತಿದ್ದೀನಿ. ಅಮ್ಮನ ಮನೆಯ ಗೃಹ ಪ್ರವೇಶಕ್ಕೆ ಹೋಗಿದ್ದೆ, ಹಾಗಾಗಿ ಅಲ್ಲಿ ಎಲ್ಲರ ಹತ್ರ ಮಾತಾಡಿ ಮಾತಾಡಿ ಸ್ವಲ್ಪ ಧ್ವನಿಯಲ್ಲಿ ವ್ಯತ್ಯಾಸ ಆಗಿದೆ. ಸ್ನೇಹಿತರೆ, ಇದು ಒಂದು ಅದ್ಭುತವಾದ ಸತ್ಯ ಘಟನೆಯಾಗಿದೆ. ಹಾಗೆ ಬಾಬಾ ಹೇಗೆ ನಮ್ಮನ್ನು ಶಿರಡಿಗೆ ಕರೆಸಿಕೊಳ್ತಾರೆ ಅನ್ನುವುದು ಒಂದು ಅದ್ಭುತ ಹಾಗೂ ಅವರ್ಣನೀಯವಾಗಿರುತ್ತೆ ಅನುಭವ. ತನ್ನ ಭಕ್ತರು ಎಲ್ಲೇ ಇರಲಿ, ಹೇಗೆ ಇರಲಿ, ಈ ಜನ್ಮದಲ್ಲಿ ಬಾಬಾರವರ ನೆನಪು ಇರುತ್ತೋ ಇಲ್ವೋ, ಯಾವುದೇ ರೀತಿ ಒಂದು ಬಾಬಾರವರ ಜೊತೆ ಸಂಪರ್ಕ ಇಲ್ಲದಿದ್ರೂ ಕೂಡ ಶಿರಡಿಗೆ ಹೋಗ್ತಾರೆ ಅಂದರೆ ತನ್ನ ಭಕ್ತರನ್ನ ತನ್ನೆಡೆಗೆ ಸೆಳೆದುಕೊಂಡು ತನ್ನೆಡೆಗೆ ಸೆಳೆದುಕೊಳ್ಳುವ ಪರಿ ಇದೇ ಆಗಿರುತ್ತೆ ಆ ಗುರುವಿನದ್ದು. ಆ ದಯಾಮಯರಾದ, ಆ ಕರುಣಾಮಯರಾದ, ಆ ಪ್ರೇಮಮಯಾದ ಸಾಯಿಯ ಒಂದು ಅದ್ಭುತ ಲೀಲೆಗಳ ಬಗ್ಗೆ ಎಷ್ಟು ವರ್ಣಿಸಿದರೂ ಸಾಲದು ಸ್ನೇಹಿತರೆ. ಅಂಥದ್ದೇ ಒಂದು ಸತ್ಯ ಘಟನೆಯನ್ನು ವಿವರಿಸೋದಕ್ಕಿಂತ ಮೊದಲು ಇಲ್ಲಿ ಕೆಲವು ವಿಚಾರಗಳನ್ನು ಹೇಳ್ತೀನಿ. ಅಂದರೆ ಈ ಜನ್ಮದಲ್ಲಿ ಬಾಬಾರವರ ಭಕ್ತರು ಯಾವೆಲ್ಲ ರೀತಿಯಲ್ಲಿ ಒಂದು ನರಳಾಟವನ್ನು ಅನುಭವಿಸ್ತಾ ಇರ್ತಾರೆ, ಸಮಸ್ಯೆಗಳ ಸುಳಿಗೆ ಸಿಕ್ಕಾಕೊಂಡಿರ್ತಾರೆ, ಇಲ್ಲ ಯಾವ ಯಾವುದೇ ರೀತಿಯಲ್ಲಿ ಒಂದು ಸಂದಿಗ್ಧ ಸ್ಥಿತಿಗಳನ್ನು ಎದುರಿಸಿ ಜೀವನದಲ್ಲಿ ಕೆಲವು ನೋವುಗಳನ್ನು ಅನುಭವಿಸ್ತಾ ಇರ್ತಾರಲ್ಲ, ಈ ಜನ್ಮದಲ್ಲಿ ಖಂಡಿತ ಬಾಬಾ ತನ್ನ ಭಕ್ತರನ್ನ ಆರಿಸ್ಕೊಳ್ತಾರೆ. ಬಾಬಾ ಮತ್ತೆ ತನ್ನ ಭಕ್ತರ ಕೈ ಹಿಡಿದು ನಡೆಸ್ತಾರೆ. ಈ ಜನ್ಮದ ಅವರ ಜೀವನದ ಪಯಣದಲ್ಲಿ ಇರುವ ಅನೇಕ ರೀತಿಯ ಸಮಸ್ಯೆಗಳಿಂದ ಹೊರಬರುವ ದಾರಿಯನ್ನು ತೋರಿಸ್ತಾರೆ. ಹಾಗೆ ಮತ್ತೆ ಅವರನ್ನು ಸುರಕ್ಷಿತವಾದ ಒಂದು ದಡವನ್ನು ಸೇರಿಸ್ತಾರೆ. ಈ ಜನ್ಮದ ನಿಮ್ಮ ಜೀವನದ ಪಯಣದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಂದ ಹೊರಬರುವ ದಾರಿಯನ್ನು ತೋರಿಸ್ತಾರೆ. ಹಾಗೆ ನಿಮ್ಮನ್ನ ಮತ್ತೆ ಒಂದು ಸುರಕ್ಷಿತ ದಡವನ್ನು ಈ ಜೀವನದಲ್ಲೂ ಕೂಡ ಸೇರಿಸ್ತಾರೆ. ಶಿರಡಿ ಎನ್ನುವುದು ಬಾಬಾರವರ ಮೂಲ ಸ್ಥಾನವಾದ ಅವರ ಮನೆಯಾಗಿದೆ. ಅಲ್ಲಿಗೆ ಅವರ ಇಚ್ಛೆ ಇಲ್ಲದೆ, ಅಂದರೆ ಅವರು ಕರೆಯದೆ ಯಾರೂ ಹೋಗಲು ಸಾಧ್ಯವಿಲ್ಲ. ಆದರೆ ನಿಮಗೆ ಈ ಅನುಭವ ಆಗಿದೆಯಾ? ಯಾವುದೋ ಒಂದು ಅದೃಶ್ಯ ಶಕ್ತಿ ಅಥವಾ ಒಂದು ಭಾವನಾತ್ಮಕ ಸೆಳೆತ ನಿಮ್ಮನ್ನು ಶಿರಡಿಯತ್ತ ಸೆಳೀತಾ ಇದೆ. ಅಂದರೆ ಆಕಸ್ಮಿಕವಾಗಿ ನೀವು ಶಿರಡಿಗೆ ಹೋಗ್ತೀರಾ ಅಂದರೆ ಯಾರೋ ಕರೆದ್ರು ಅನ್ನೋದು, ಇಲ್ಲ ಕರ್ಕೊಂಡು ಹೋದ್ರು ಅನ್ನೋದು, ಅದು ಕೇವಲ ಆಕಸ್ಮಿಕ ಅಂತೇಳಿ ನಿಮಗನ್ಸುತ್ತೆ. ಆದರೆ ಅದು ಬಾಬಾರವರ ಒಂದು ಕರೆಯಾಗಿರುತ್ತೆ, ಅಂದರೆ ಇಚ್ಛೆ ಆಗಿರುತ್ತೆ, ಈ ಸಮಯದಲ್ಲಿ ನೀನು ನನ್ನ ಶಿರಡಿಗೆ ಬರಬೇಕು ಅನ್ನೋದು. ಹಾಗಾಗಿ ಯಾರೋ ಕರೆದ್ರು, ಇಲ್ಲ ನಮ್ಮ ಸ್ನೇಹಿತರು ಕರೆದ್ರು, ಹೀಗೆ ಒಂದಲ್ಲ ಒಂದು ರೀತಿಲಿ ಅವರ ಕಡೆ ಅಂದರೆ ಶಿರಡಿಗೆ ನಾವು ಪಯಣವನ್ನು ಬೆಳೆಸ್ತೀವಿ, ಅವರ ದರ್ಶನವನ್ನು ಮಾಡ್ಕೊಳ್ತೀವಿ. ಅವರ ದರ್ಶನ ಮಾತ್ರದಿಂದಲೇ ನಮ್ಮ ಮನಸ್ಸಲ್ಲಿರುವ ಅನೇಕ ರೀತಿಯ ಕೊರಗುಗಳಿಗೆ ಸಮಾಧಾನ ಸಿಗತ್ತೆ. ಎಲ್ಲವೂ ಅವರ ಜೊತೆಗಿನ ನಮ್ಮ ಜನ್ಮ ಜನ್ಮಗಳ ಸೆಳೆತ ಈ ರೀತಿ ನಮ್ಮನ್ನು ಶಿರಡಿಯತ್ತ ಸೆಳೆದಿರುತ್ತೆ. ಹಾಗಾದರೆ ಬಾಬಾರವರು ನಮ್ಮನ್ನು ಶಿರಡಿಗೆ ಹೇಗೆ ಕರೆಸಿಕೊಳ್ತಾರೆ? ಹಾಗಾದರೆ ಆ ಸೂಚನೆಗಳು ಏನಾಗಿರಬಹುದು? ಆ ಸಂಕೇತಗಳು ನಮಗೆ ಏನು ತಿಳಿಸ್ತಾ ಇದ್ದಾವೆ? ಕೆಲವೊಂದು ಸಾರಿ ಎಲ್ಲ ಇದ್ರೂ ಒಂದು ದುಃಖದಲ್ಲಿ ನರಳಾಡ್ತಾ ಇರ್ತೀವಿ, ಇಲ್ಲಾಂದರೆ ಏನೋ ಒಂದು ರೀತಿಲಿ ಮನಸ್ಸಲ್ಲಿ ಅಸಮಾಧಾನ, ನಿರಾಸೆ, ಯಾವುದೋ ಒಂದು ರೀತಿಲಿ ದುಃಖ ನಮ್ಮನ್ನು ಒಳಗಿನಿಂದ ಒಳಗೇ ಸುಡ್ತಾ ಇರುತ್ತೆ. ಅದನ್ನು ಯಾರ ಹತ್ರನೂ ಹೇಳ್ಕೊಳ್ಳೋಕ್ಕಾಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಒಂದು ಸಂದೇಶಗಳ ಮೂಲಕ ಆಗಿರ್ಬೋದು, ಯಾರದ್ದೋ ಮೂಲಕ ಆಗಿರ್ಬೋದು, ಒಂದು ಪ್ರೇರಣೆಯ ಮೂಲಕ ಆಗಿರ್ಬೋದು, ಬಾಬಾರವರು ನಮಗೆ ಕಾಣಿಸ್ಕೊಳ್ತಾ ಇದ್ದಾರೆ, ಇಲ್ಲ ಯಾರೋ ಬಂದು ಬಾಬಾರವರನ್ನು ಪೂಜಿಸ್ರಿ ಅಂತ ಹೇಳ್ತಾ ಇದ್ದಾರೆ, ಇಲ್ಲ ಶಿರಡಿಗೆ ಬನ್ನಿರಿ ಅಂತ ಹೇಳಿ ಕರೀತಾ ಇದ್ದಾರೆ, ಬಾಬಾರವರ ಮಂದಿರಕ್ಕೆ ಹೋದರೆ ಬಾಬಾ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಾರೆ ಅಂತ ಹೇಳಿ ನಿಮಗೆ ತಿಳಿಸ್ತಾ ಇದ್ದಾರೆ ಅಂದರೆ ಇದು ಆಕಸ್ಮಿಕ ಅಲ್ಲೇ ಅಲ್ಲ. ಯಾವುದೋ ಒಂದು ಜನ್ಮದ ಪುಣ್ಯದ ಸೆಳೆತ ನಿಮ್ಮನ್ನು ಆ ಕಡೆ ಮತ್ತೆ ನಿಮ್ಮ ಗುರುವಿನ ಕಡೆ ನಿಮ್ಮನ್ನು ಸೆಳೀತಾ ಇದೆ. ಈ ಜನ್ಮದಲ್ಲೂ ಅವರ ಮಾರ್ಗದರ್ಶನದಲ್ಲಿ ನೀವು ಸಾಗಿದರೆ ಅನೇಕ ರೀತಿಯ ಸಮಸ್ಯೆಗಳಿಂದ ಹೊರಗೆ ಬರ್ತೀರಾ, ಹಾಗೆ ನಿಮ್ಮ ಇಚ್ಛೆಗಳನ್ನು ಈಡೇರಿಸಿಕೊಂಡು ಒಂದು ಒಳ್ಳೆಯ ಜೀವನವನ್ನು ವ್ಯತೀತ ಮಾಡ್ತೀರಾ ಅನ್ನುವ ಸೂಚನೆಯೇ ಇದಾಗಿರುತ್ತೆ. ಬಾಬಾ ಅಂತ ಹೇಳಿ ನಿಮಗೆ ಗೊತ್ತಿರುತ್ತೆ, ಆದರೆ ಯಾರೋ ಬಂದು ಇದ್ದಕ್ಕಿದ್ದ ಹಾಗೆ ಒಂದು ಮೂರ್ತಿಯನ್ನು ಗಿಫ್ಟ್ ಮೂಲಕ ಕೊಡೋದಾಗಿರ್ಬೋದು, ಇಲ್ಲ ಬಾಬಾರವರ ಮಂದಿರಕ್ಕೆ ಬನ್ನಿ ಹೋಗೋಣ ಅಂತೇಳಿ ಕರೆಯೋದಾಗಿರ್ಬೋದು, ಇಲ್ಲ ಬಾಬಾರವರ ಬಗ್ಗೆ ಅವರ ಲೀಲೆಗಳ ಬಗ್ಗೆ ತಿಳಿಸೋದಾಗಿರ್ಬೋದು. ಈ ರೀತಿಯಾಗಿ ಒಂದು ಶಿರಡಿಯ ಬಗ್ಗೆ, ಶಿರಡಿಯ ಮಹತ್ವದ ಬಗ್ಗೆ, ಹಾಗೆ ಬಾಬಾರವರ ಮಹತ್ವದ ಬಗ್ಗೆ, ಅವರ ದಯೆ, ಅವರ ಕರುಣೆ, ಅವರ ಪ್ರೇಮದ ಬಗ್ಗೆ ತಿಳಿಸೋದಾಗಿರ್ಬೋದು. ಈ ರೀತಿಯ ಸಂದೇಶಗಳು ಕೂಡ ನಿಮ್ಮಲ್ಲಿ ಒಂದು ಪ್ರೇರಣೆಯನ್ನು ಉಂಟು ಮಾಡಿ, ನಾನು ಈ ಗುರುವಿನ ಸಾನ್ನಿಧ್ಯಕ್ಕೆ ಹೋದರೆ, ಅವರ ಶರಣದಲ್ಲಿ ಹೋದರೆ ನನ್ನ ಎಲ್ಲ ರೀತಿಯ ಸಮಸ್ಯೆಗಳಿಂದ ಹೊರಗೆ ಬರಬಹುದು ಅನ್ನುವ ಒಂದು ನಿಮ್ಮ ಆತ್ಮಸಾಕ್ಷಿಯ ಪ್ರೇರಣೆಯಂತೆ ನೀವು ಮುಂದೆ ಸಾಗಿದ್ರಿ ಅಂದರೆ ಖಂಡಿತವಾಗಿಯೂ ಇದು ಕೂಡ ಬಾಬಾರವರು ನಿಮ್ಮನ್ನು ಆಯ್ಕೆ ಮಾಡಿಕೊಳ್ಳುವ ಪರಿಯೇ ಆಗಿದೆ. ಕೆಲವೊಂದು ಸಾರಿ ಹಿಂದೆ ನೀವು ಒಂದು ಬಾಬಾರವರ ಶರಣದಲ್ಲಿದ್ದು ಬಾಬಾರವರನ್ನು ಪೂಜಿಸ್ತಾ ಇದ್ರಿ ಅಂದರೆ ಅವರ ಸಂಪರ್ಕದಲ್ಲಿ ಇದ್ದು ಈ ಜನ್ಮದಲ್ಲಿ ಕೆಲವು ಅನಿವಾರ್ಯ ಕಾರಣಗಳಿಂದ ಮಧ್ಯಂತರದವರೆಗೂ ನಿಮಗೆ ಬಾಬಾ ಅಂದರೆ ಗೊತ್ತಿಲ್ಲ, ಬಾಬಾರವರ ಸಾನ್ನಿಧ್ಯಕ್ಕೆ ನೀವು ಹೋಗಿಲ್ಲ, ಮಂದಿರಕ್ಕೆ ಹೋಗಿಲ್ಲ, ಶಿರಡಿಗೆ ಹೋಗಿಲ್ಲ, ಅವರ ಪೂಜೆಯನ್ನು ಮಾಡಿಲ್ಲ, ಕೆಲವು ಇಚ್ಛೆಗಳನ್ನು ಪೂರೈಸ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಒಳಗಿಂದೊಳಗೆ ನರಳಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲೂ ಆ ಕರುಣಾಮಯರಾದ, ಆ ದಯಾಮಯರಾದ, ಆ ಪ್ರೇಮಮಯಾದ ಸಾಯಿ ಮತ್ತೆ ಓಡಿ ಬರ್ತಾರೆ, ನಿಮ್ಮ ಬಳಿ ಬರ್ತಾರೆ, ನಿಮ್ಮನ್ನು ಆಯ್ಕೆ ಮಾಡ್ಕೊಳ್ತಾರೆ, ಅವರ ಕಡೆ ನಿಮ್ಮನ್ನು ಸೆಳೆದುಕೊಳ್ತಾರೆ. ಯಾವುದಾದ್ರೂ ರೀತಿಯಲ್ಲಿ ಸೆಳೆದುಕೊಂಡು ನಿಮ್ಮ ಜೀವನದಲ್ಲಿ ಮತ್ತೊಮ್ಮೆ ನಿಮಗೆ ಒಂದು ಒಳ್ಳೆಯ ಮಾರ್ಗದರ್ಶನವನ್ನು ಕೊಟ್ಟು ಈ ಜನ್ಮದಲ್ಲಿ, ಈ ಜೀವನದಲ್ಲಿ ನೀವೊಂದು ಪರಿಪೂರ್ಣತೆಯ ಒಳ್ಳೆಯ ದಡವನ್ನು ಸೇರಿಕೊಳ್ಳಲು ಮತ್ತೊಮ್ಮೆ ನಿಮಗೆ ಸಹಾಯ ಮಾಡ್ತಾರೆ, ಮತ್ತೊಮ್ಮೆ ನಿಮಗೆ ರಕ್ಷಣೆ ನೀಡ್ತಾರೆ, ಮತ್ತೊಮ್ಮೆ ನಿಮಗೆ ಮಗದೊಮ್ಮೆ ನಿಮಗೆ ಅನ್ನೋ ರೀತಿಯಲ್ಲಿ ಒಳ್ಳೊಳ್ಳೆಯ ಅವಕಾಶಗಳನ್ನು ಅದೃಷ್ಟಗಳ ರೂಪದಲ್ಲಿ ಕೊಟ್ಟೇ ಕೊಡ್ತಾರೆ. ಹಾಗಾಗಿ ಕೆಲವರ ಜೀವನದಲ್ಲಿ, ಹಾಗಾಗಿ ಕೆಲವರು ಮಧ್ಯಂತರದಲ್ಲಿ ಬಾಬಾರವರ ಭಕ್ತರಾಗಿರ್ತಾರೆ, ಇನ್ನು ಕೆಲವರು ಮೊದಲಿನಿಂದಲೇ ಆಗಿರ್ತಾರೆ, ಇನ್ನು ಕೆಲವರಿಗೆ ಸಣ್ಣವರಿಂದಲೇ ಬಾಬಾರವರ ಮೇಲೆ ಏನೋ ಒಂದು ರೀತಿಯಲ್ಲಿ ಸೆಳೆತ ಇರುತ್ತೆ. ಒಟ್ಟಾರೆಯಾಗಿ ಬಾಬಾ ಯಾವುದಾದ್ರೂ ಒಂದು ರೀತಿಲಿ ನಿಮ್ಮ ಜೀವನಕ್ಕೆ, ನಿಮ್ಮ ಸಂಪರ್ಕಕ್ಕೆ ಬಂದಿದ್ದಾರೆ ಅಂದರೆ ಯಾವುದಾದ್ರೂ ಒಂದು ಸಂದೇಶದ ಮೂಲಕ ಆಗಿರ್ಬೋದು, ಜನರ ಮೂಲಕ ಆಗಿರ್ಬೋದು, ಯಾವುದೋ ಒಂದು ರೀತಿಲಿ ಅವರ ಫೋಟೋವನ್ನು ನೋಡಿದಾಗ ಅದು ಆಕರ್ಷಣೆಯಾಗಿ ನೀವು ಅವ್ರ ಕಡೆ ಹೋಗಿದ್ದಾಗಿರ್ಬೋದು. ಒಟ್ಟಾರೆಯಾಗಿ ಯಾವುದೋ ಒಂದು ರೀತಿಲಿ ಬಾಬಾ ಈ ರೀತಿಯಾಗಿ ನಿಮ್ಮನ್ನು ಸೆಳೀತಾ ಇದ್ದಾರೆ ಅಂದರೆ ಅದು ನಿಮ್ಮ ಪೂರ್ವ ಜನ್ಮದ ಸುಕೃತ ಪುಣ್ಯದ ಫಲ, ಅದು ಯಾವುದೋ ಒಂದು ಕೆಟ್ಟ ಕರ್ಮದ ಸಂಚಿತ ಫಲವೆಂಬಂತೆ ನೀವು ಈ ಜನ್ಮದಲ್ಲಿ ಒಂದು ನರಳಾಡ್ತಾ ಇರ್ತೀರಾ. ಅನಾರೋಗ್ಯದ ಸಮಸ್ಯೆಯಿಂದಾಗಿರ್ಬೋದು, ಇಲ್ಲ ಯಾವುದೋ ಒಂದು ರೀತಿಯ ಕೊರತೆ ಆಗಿರ್ಬೋದು, ಯಾವುದೋ ಒಂದು ರೀತಿಯ ಸಂದಿಗ್ಧ ಪರಿಸ್ಥಿತಿಗಳಾಗಿರ್ಬೋದು. ಈ ರೀತಿಯ ನರಳಾಡುವಂಥ ಸಂದರ್ಭದಲ್ಲಿ ಮತ್ತೆ ಆ ಗುರುವು ದಯೆ, ಕರುಣೆ, ಪ್ರೇಮ ತೋರಿ ಅವರೆಡೆಗೆ ನಿಮ್ಮನ್ನು ಆಕರ್ಷಣೆ ಮಾಡಿಕೊಳ್ಳುವ ಪರಿಯೇ ಕರುಣೆಯ ಪರಿಯೇ ಇದಾಗಿರುತ್ತೆ ಸ್ನೇಹಿತರೆ. ಇವತ್ತು ಕೂಡ ಒಬ್ಬರು ತಮ್ಮ ಜೀವನದ ಒಂದು ಅತ್ಯಮೂಲ್ಯವಾದ ಸತ್ಯ ಘಟನೆಯನ್ನು ವಿವರಿಸಿದ್ದಾರೆ. ಅದೇ ರೀತಿ ಬಹಳ ವರ್ಷಗಳ ಹಿಂದಿನ ಕಥೆ ಇದು ಸ್ನೇಹಿತರೆ. ಆದರೆ ಈ ಸತ್ಯ ಘಟನೆ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಪರಿವರ್ತನೆಗಳನ್ನು, ಭರವಸೆಗಳನ್ನು ತುಂಬಿಸುತ್ತೆ. ಹಾಗೆ ಅನೇಕ ರೀತಿಯ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಳ್ಳಲು ಗುರುವಿನಲ್ಲಿ ನೀವು ಯಾವ ರೀತಿ ಶರಣಾಗಬೇಕು ಅನ್ನುವ ಭಾವವನ್ನು ನಿಮಗೆ ತಿಳಿಸ್ಕೊಡುತ್ತೆ ಸ್ನೇಹಿತರೆ. ಮೂವತ್ತು ವರ್ಷಗಳ ಹಿಂದೆ ಶಿರಡಿಯಲ್ಲಿ ತುಂಬಾ ಒಂದು ಸಮಾಧಾನ. ಅಂದರೆ ಮೂವತ್ತು ವರ್ಷಗಳ ಹಿಂದೆ ಶಿರಡಿಗೆ ಹೋದರೆ ಆಗ ಸಮಾಧಿಯ ಸಮಕ್ಷ ಕುಳಿತುಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶ ಇರ್ತಿತ್ತು. ಈಗೂ ಇರುತ್ತೆ, ಇಲ್ಲ ಅಂತಲ್ಲ, ಆದರೆ ಆವಾಗ ತುಂಬ ಅವಕಾಶ ಇರ್ತಿತ್ತು. ಹಾಗೆ ಇವರ ಜೀವನದಲ್ಲಿ ಏನಾಗಿತ್ತು ಅಂದರೆ, ಶಿರಡಿಗೆ ಹೋಗೋದಕ್ಕಿಂತ ಎರಡು ವರ್ಷಗಳ ಮೊದಲು ಇವರ ಜೀವನದಲ್ಲಿ ಎಲ್ಲ ಸರಿಯಾಗಿತ್ತು. ಅಂದರೆ ಗಂಡ, ಹೆಂಡತಿ, ಎರಡು ಪುಟ್ಟ ಪುಟ್ಟ ಮಕ್ಕಳು, ಅತ್ತೆ ಮಾವ, ಅಪ್ಪ ಅಮ್ಮ, ಹೀಗೆ ಒಂದು ಸುಂದರವಾದ ಸಂಸಾರ. ಈಗಿನಷ್ಟು ಒಂದು ಸ್ಟೇಟಸ್ ಹಾಗೆ ಹೀಗೆ ಅಂತ ಏನಿಲ್ಲದ್ರೂ ಒಂದು ಸರಳವಾಗಿ ನೆಮ್ಮದಿಯುತವಾದ ಒಂದು ಒಳ್ಳೆಯ ಜೀವನವನ್ನು ಮಾಡ್ತಾಯಿದ್ರು. ಇದ್ದಕ್ಕಿದ್ದ ಹಾಗೆ ಇವರ ಜೀವನದಲ್ಲಿ ಒಂದು ಬಿರುಗಾಳಿ ಬೀಸ್ತು. ಒಳ್ಳೆಯ ಕರ್ಮದ ಫಲ ಮುಗೀತು ಅಂದರೆ ಕೆಟ್ಟ ಕರ್ಮದ ಫಲ ತನ್ನ ಕೆಲಸವನ್ನು ಶುರು ಮಾಡುತ್ತೆ ಅಂತಾರಲ್ಲ, ಆ ರೀತಿಯಾಗಿ ಒಂದು ದೊಡ್ಡ ಬಿರುಗಾಳಿಯೇ ಬೀಸ್ತು. ಎಂತಹ ಬಿರುಗಾಳಿ ಬೀಸ್ತು ಅಂದರೆ ಆ ಬಿರುಗಾಳಿಯಿಂದ ಹೊರಬರಲಿಕ್ಕೆ ಸಾಧ್ಯನೇ ಇಲ್ಲ ಏನೋ ಅನ್ನೋ ರೀತಿಲಿ ಬಿರುಗಾಳಿ ಬೀಸಿ ಹೋಗ್ಬಿಡ್ತು. ಅಂದರೆ ಇವರ ಪುಟ್ಟ ಪುಟ್ಟ ಎರಡು ಮಕ್ಕಳಿದ್ರಲ್ಲ, ಅವರು ಸಣ್ಣ ಸಣ್ಣ ಮಕ್ಕಳ ಜೊತೆ ಆಟ ಆಡ್ತಾ ಆಡ್ತಾ ಮನೆ ಹತ್ರನೇ ಸ್ವಲ್ಪ ದೂರದಲ್ಲಿ ಒಂದು ಕೆರೆ ಇತ್ತಂತೆ. ಆ ಕೆರೆಯಲ್ಲಿ ಆಟ ಆಡಬೇಕಾದ್ರೆ ಇವರಿಬ್ಬರು ಕೆರೆಗೆ ಇಳಿದ್ಬಿಟ್ಟಿದ್ದಾರೆ. ಅಣ್ಣನ ಉಳ್ಸೋಕ್ಕೋಗಿ ತಮ್ಮ, ತಮ್ಮನ ಉಳ್ಸೋಕ್ಕೋಗಿ ಅಣ್ಣ ಅನ್ನೋ ರೀತಿಲಿ ಕೈ ಹಿಡ್ಕೊಂಡು ಇಬ್ಬರು ಆ ಕೆರೆಯಲ್ಲಿ ಮುಳುಗಿ ಹಸು ನುಗ್ಗಿದ್ರು. ಇದಕ್ಕಿಂತ ದೊಡ್ಡ ಬಿರುಗಾಳಿ ಇನ್ನೇನು ಬೀಸಬೇಕು ಅಲ್ವಾ? ಒಂದು ಈ ರೀತಿಯ ಒಂದು ದುರ್ಘಟನೆ ಇವರ ಜೀವನದಲ್ಲಿ ನಡೆದು ಹೋಗ್ಬಿಡ್ತು. ಇದರಿಂದ ಗಂಡ ಹೆಂಡತಿ ಮನೆಯವರೆಲ್ಲರೂ ಒಂದು ರೀತಿಯಲ್ಲಿ ನಿರಾಸೆಯಲ್ಲಿ ಕುಗ್ಗಿ ಹೋಗ್ಬಿಟ್ರು. ಅಂದರೆ ದೇವರು ಅನ್ನುವ ನಂಬಿಕೆಯನ್ನು ಕಳ್ಕೊಂಡ್ರು ಅಂದರೂ ತಪ್ಪಾಗಲಾರದು ಸ್ನೇಹಿತರೆ. ಆ ರೀತಿ ಇವರಿಗೆ ಒಂದು ವಿಶ್ವಾಸವೇ ಹೋಗ್ಬಿಡ್ತು. ಅಂದರೆ ದೇವರ ಬಗ್ಗೆ ಆಗಿರ್ಬೋದು, ಅವರ ಬಗ್ಗೆ ಆಗಿರ್ಬೋದು, ವಿಶ್ವಾಸವನ್ನೇ ಕಳ್ಕೊಂಡ್ಬಿಟ್ರು. ಮುಂದೆ ಏನು ಅನ್ನೋ ರೀತಿಲಿ ಯೋಚನೆ ಮಾಡಲಿಕ್ಕೆ ಶುರು ಮಾಡಿದರು. ಒಂದು ಆರು ವರ್ಷದ ಮಗು, ಒಂದು ಎಂಟು ವರ್ಷದ ಮಗು ಇದ್ದಕ್ಕಿದ್ದಾಗೆ ಅವರ ಜೀವನದಲ್ಲಿ ಇಲ್ಲ ಅಂದರೆ ಹೇಗಾಗಬೇಕು ಹೇಳಿ? ಸಾಕಿ ಬೆಳೆಸಿ ಅಲ್ವಾ, ಯೋಚನೆ ಮಾಡಬೇಕಲ್ವ. ಇದು ಪ್ರತಿಯೊಬ್ಬ ತಂದೆ ತಾಯಿಯರಿಗೂ ಈ ರೀತಿ ನೋವು ಕಾಡುತ್ತೆ ಅಂದರೆ ಯಾವುದೋ ಒಂದು ಜನ್ಮದ ಕರ್ಮದ ಫಲ ಈ ರೀತಿ ಆಗ್ಬಿಡ್ತು ಅಂಥೇಳಿ ಅವರು ಎಷ್ಟೇ ಸಮಾಧಾನ ಮಾಡಿಕೊಂಡ್ರು ಮಕ್ಕಳ ಮುಖ ಪದೇ ಪದೇ ಅವರಿಗೆ ನೆನಪು ಬರ್ತಾ ಇತ್ತು. ಈ ರೀತಿಯಾಗಿ ಅವರು ಗಂಡ ಹೆಂಡತಿ ಕುಗ್ಗಿ ಹೋಗ್ಬಿಟ್ರು. ಯಾವ ರೀತಿ ಅಂದರೆ ಅವರು ಯಾವುದೇ ರೀತಿ ಒಂದು ರೀತಿಯಲ್ಲಿ ಗಂಡ ಹೆಂಡತಿ ಮಧ್ಯೆ ಮಾತೇ ಇರಲಿಲ್ಲಂತೆ. ಆ ರೀತಿ ಒಂದು ರೀತಿಲಿ ಮೌನವಾಗ್ಬಿಟ್ರಂತೆ. ಈ ರೀತಿಯಾಗಿ ದೈನಂದಿನ ತಮ್ಮ ಕೆಲಸಗಳನ್ನು ಯಥಾವತ್ತಾಗಿ ಮಾಡಲೇಬೇಕಲ್ಲ, ಆ ರೀತಿಯಾಗಿ ಏನೋ ಒಂದು ಯಂತ್ರದ ಥರ ಬದುಕನ್ನು ಬದುಕ್ತಾ ಇದ್ರಂತೆ. ಇಂತಹ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಇವರ ಸ್ನೇಹಿತರೊಬ್ಬರು ಬಂದರು. ಬಂದು, ಬಾ ನಾನು ಶಿರಡಿಗೆ ಹೋಗ್ತಿದ್ದೀನಿ, ಅಲ್ಲಿ ಬಾಬಾ ಇದ್ದಾರೆ, ಒಬ್ಬರು ಸಂತರಿದ್ದಾರೆ, ಸದ್ಗುರು ಇದ್ದಾರೆ, ಅವರು ತುಂಬ ಅಂದರೆ ತುಂಬ ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ ಆಗಿದ್ದಾರೆ. ಅವರ ಸಾನ್ನಿಧ್ಯಕ್ಕೆ ಹೋದರೆ ನಿಮ್ಮ ಮನಸ್ಸಿನಲ್ಲಿರುವ ಅಶಾಂತಿ ದೂರವಾಗುತ್ತೆ, ಏನಾದರೂ ಒಂದು ದಾರಿ ತೋರಿಸ್ತಾರೆ, ಏನಾದರೂ ಒಂದು ಪರಿವರ್ತನೆ ಕೊಡ್ತಾರೆ ಮುಂದಿನ ಜೀವನಕ್ಕೆ ಅಂತ ಹೇಳಿ ಇವ್ರ ಹತ್ರ ಹೇಳಿದ ಹಾಗೆ. ಆಗ ಇವರಂದ್ರಂತೆ, ನನ್ನ ಜೀವನದ ನೆಮ್ಮದಿಯನ್ನೇ ಕಿತ್ಕೊಂಡ್ಬಿಟ್ಟಿದ್ದಾರೆ, ನನ್ನ ಜೀವನವೇ ಇಲ್ಲ ಅನ್ನೋ ರೀತಿಲಿ ನನಗೆ ಆಗೋಗ್ಬಿಟ್ಟಿದೆ, ನನ್ನ ಜೀವನ ಇಲ್ಲೇ ಕೊನೆ ಆಗೋಗಿದೆ, ಇನ್ನೇನು ನನ್ನ ಜೀವನದಲ್ಲಿ ನನಗೇನು ಬೇಡ ಅನ್ನೋ ರೀತಿಲಿ ನನಗೆ ಅನ್ನಿಸ್ತಾ ಇದೆ, ನನಗೇನೂ ಬೇಡ ಆಗೋಗ್ಬಿಟ್ಟಿದೆ ಅಂತೇಳಿ ಅವ್ರು ಹೇಳ್ದಾಗೆ. ಆಗ ಇವರು ಹೇಗೇಗೋ ಮಾಡಿ ಸಮಾಧಾನ ಮಾಡಿದರು. ಬಾ, ಒಂದು ಸರಿ ಬಾ, ಶಿರಡಿಗೆ ಬಾ, ನಾನು ತುಂಬ ಸರಿ ಹೋಗಿದ್ದೀನಿ, ನಿನ್ನನ್ನು ಒಂದು ಸರಿ ಕರ್ಕೊಂಡೋದ್ರೆ ನಿನ್ನ ಎಲ್ಲ ರೀತಿಯಲ್ಲೂ ಸಮಸ್ಯೆಗೆ ಪರಿಹಾರ ಸಿಗುತ್ತೇನೋ ಅನ್ನೋ ರೀತಿಲಿ ನನ್ನ ಮನಸ್ಸು ಯಾಕೋ ಹೇಳ್ತಾ ಇದೆ, ಹಾಗಾಗಿ ನಿನ್ನನ್ನು ನಾನು ಖುದ್ದಾಗಿ ಕರೀಲಿಕ್ಕೆ ಬಂದಿದ್ದೀನಿ, ಬಾ ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅವ್ರು ಹೇಳಿದಾಗ ಇವರು ಅತ್ಲಾಗೆ ಒಲ್ಲದ ಮನಸ್ಸಿನಿಂದ ಹೊರಟರು. ಏನೋ ಒಂದು ರೀತಿಲಿ ಎರಡು ವರ್ಷ ಎರಡೂವರೆ ವರ್ಷ ಆಗೋಗ್ಬಿಟ್ಟಿದೆ, ಆಗಲೇ ಏನೋ ಒಂದು ರೀತಿಲಿ ಊರಿಂದ ಹೊರಗೆ ಹೋಗದೆ ಎಷ್ಟೋ ಎರಡೂವರೆ ವರ್ಷಗಳಾಗ್ಬಿಟ್ಟಿದಾವಲ್ವ, ಹೋಗಿ ಬರೋಣ ಅಂತೇಳಿ ಇವ್ರ ಮನಸ್ಸಿಗೆ ಅನ್ನಿಸ್ತಂತೆ. ಇವರು ಹೊರಟರು. ಹೋಗ್ತಾ ಇರಬೇಕಾದ್ರೆ ದಾರಿಯಲ್ಲಿ ಇವರು ಬಾಬಾರವರ ಬಗ್ಗೆ ಗುಣಗಾನ ಮಾಡಿದ್ದಾರೆ ಇವರೆದುರಿಗೆ. ಅಂದರೆ ಬಾಬಾ ದಯಾಮಯರು, ಕರುಣಾಮಯರು, ಪ್ರೇಮಮಯರು, ಅವರ ಬಳಿ ನಿಂತು ನೀವು ಏನೇ ಕೇಳಿದರೂ ಅವ್ರು ಇಲ್ಲ ಅನ್ನೋದಿಲ್ಲ, ಕೊಡ್ತಾರೆ, ನೀವು ಕಳ್ಕೊಂಡಿದ್ದನ್ನು ಕೊಡ್ತಾರೆ. ಹಾಗೆ ಮುಂದೆ ನಿಮ್ಮ ಜೀವನದಲ್ಲಿ ಯಾವ ರೀತಿಯೆಲ್ಲ ಒಂದು ಪರಿವರ್ತನೆಗಳು ಬೇಕು ಅಂತೇಳಿ ಹಂಬಲಿಸ್ತಿದಾರೆ ಎಲ್ಲ ಪರಿವರ್ತನೆಗಳನ್ನು ನೀಡ್ತಾರೆ. ಎಲ್ಲ ರೀತಿಲೂ ಅವರು ಭರವಸೆ ತುಂಬ್ತಾ ಸಾಕ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ನೀವು ಎಂಥದ್ದೇ ಪಾಪ ಮಾಡಿರಿ, ಒಮ್ಮೆ ಅವರ ಪಾದಗಳಲ್ಲಿ ಒಂದು ದೃಢವಾದ ವಿಶ್ವಾಸವಿಟ್ಟು ಶರಣಾದರೆ ನಿಮ್ಮನ್ನು ಕ್ಷಮಿಸ್ತಾರೆ, ಅವರ ಶರಣದಲ್ಲಿ ತಗೊಳ್ತಾರೆ, ಮತ್ತೊಮ್ಮೆ ನಿಮಗೆ ಬದುಕಲಿಕ್ಕೆ ಒಂದು ಅವಕಾಶವನ್ನು ಕೊಡ್ತಾರೆ. ಈ ರೀತಿ ತಮಗೆ ಏನೇನು ಹೇಳಬೇಕು ಅನಿಸುತ್ತೋ ಅದೆಲ್ಲವನ್ನು ಪ್ರಯಾಣದುದ್ದಕ್ಕೂ ಹೇಳಿದರು, ಕರ್ಕೊಂಡೋದ್ರು. ಶಿರಡಿಗೆ ಹೋಗ್ತಿದ್ದ ಹಾಗೆ ಇವರು ಬಾಬಾರವರ ಸಮಕ್ಷಮ ಹೋಗಿ ಕುಳಿತುಕೊಂಡ್ರು ಸಮಾಧಿಯ ಮುಂದೆ. ಆಗ ಇವರಿಗೆ ಏನು ಅನ್ನಿಸ್ತು ಅಂದರೆ, ಇದ್ದಕ್ಕಿದ್ದ ಹಾಗೆ ಒಳಗಡೆಯಿಂದ, ಅವ್ರ ಮನಸ್ಸಿನ ಒಳಗಡೆಯಿಂದ ಏನೋ ಒಂದು ರೀತಿಲಿ ಸಮಾಧಾನ, ದುಃಖ ಹೊರಗೆ ಹೋಗೋಕ್ಕೆ ಶುರುವಾಯಿತು. ಅಂದರೆ ಅವ್ರಿಗೆ ಎರಡೂವರೆ ವರ್ಷದಿಂದ ಅವ್ರ ಮಕ್ಕಳು ಸತ್ತಾಗಿಂದ ಕಣ್ಣೀರೇ ಹಾಕಿರಲಿಲ್ಲಂತೆ. ಅಂದರೆ ದುಗುಡ ಅನ್ನೋದು ಇವ್ರ ಮನಸ್ಸಲ್ಲೇ ಇತ್ತು. ಹೆಣ್ಮಕ್ಳಾದರೆ ಅತ್ತು ತಮ್ಮ ನೋವನ್ನು ಹೊರಗೆ ಹಾಕ್ತಾರೆ, ಆದರೆ ಗಂಡಸರು ಹೇಗೆ ಹಾಕಕ್ಕೆ ಸಾಧ್ಯ ಅಲ್ವಾ? ಆ ರೀತಿಯಾಗಿ ಇವ್ರ ಮನಸ್ಸಲ್ಲಿ ತುಂಬಿಕೊಂಡಿರೋ ದುಃಖ ಎಲ್ಲ ಹರಿದು ಹೋಗ್ಲಿಕ್ಕೆ ಶುರುವಾಯಿತು. ಅಂದರೆ ಇವ್ರು ಅಳಬೇಕು ಅಂತೇಳಿ ಅಂದ್ಕೊಂಡಿರ್ಲಿಲ್ಲ, ಆದರೂ ಕೂಡ ತಮಗೆ ಅರಿವಿಲ್ಲದಂತೆ ಬಾಬಾರವರ ಎದುರಿಗೆ ಇವ್ರು ಏನು ಕುಳಿತಿದ್ರಲ್ಲ ಆ ಸಮಯದಲ್ಲಿ ಇವರ ಕಣ್ಣಿನಿಂದ ನೀರು ಧಾರಾಕಾರವಾಗಿ ಹರಿಲಿಕ್ಕೆ ಶುರುವಾಯ್ತಂತೆ. ಅದು ಸತತವಾಗಿ ಮೂರು ಗಂಟೆಗಳ ಕಾಲ ಹತ್ತಿದಾರಂತೆ. ಅಂದರೆ ಎರಡೂವರೆ ವರ್ಷದ ದುಃಖ ಈ ರೀತಿಯಾಗಿ ಬಾಬಾ ತಮ್ಮ ಎದುರಿಗೆ ಹೊರ ಹಾಕಿಸಲ್ಪಟ್ಟರು ಅನ್ನೋ ರೀತಿಲಿ ಆಗೋಯ್ತು ಈ ವಿಚಾರ. ಈ ರೀತಿ ಎಲ್ಲ ಆದಮೇಲೆ ಅವ್ರಿಗೆ ಸ್ವಲ್ಪ ಸಮಾಧಾನ ಆಯ್ತಂತೆ. ಅಂಥ ಸಂದರ್ಭದಲ್ಲಿ ಯಾರೋ ಒಬ್ಬರು ಪಕ್ಕದಲ್ಲಿ ಕುಳಿತರು, ತಗೊಳ್ಳಿ ಯಾಕೆ ಅಳ್ತಾ ಇದ್ದೀರಾ, ಈ ಸಚ್ಚರಿತ್ರೆಯನ್ನು ಓದಿ ಬಾಬಾ ನಿಮ್ಮ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಪರಿಹಾರ ಕೊಡ್ತಾರೆ, ಮುಂದೆ ಏನಾದರೂ ಒಂದು ದಾರಿ ತೋರಿಸ್ತಾರೆ, ನಿಮ್ಮ ಜೀವನದಲ್ಲಿ ಎಂಥದ್ದೇ ಸಮಸ್ಯೆ ಇದ್ದರೂ ಅದಕ್ಕೊಂದು ದಾರಿ ತೋರಿಸ್ತಾರೆ ಅಂತೇಳಿ ಪಕ್ಕದಲ್ಲಿದ್ದವರು ಹೇಳ್ದ ಹಾಗೆ. ಆಗ ಇವರು ಸಚ್ಚರಿತ್ರೆ ಒಂದೆರಡು ಅಧ್ಯಾಯಗಳನ್ನು ಓದಿದ್ರಂತೆ. ಮನಸ್ಸಿಗೆ ಇನ್ನೂ ಒಂದು ಏನೋ ರೀತಿಯಲ್ಲಿ ಸಮಾಧಾನ, ಒಳಗಿನಿಂದ ಒಳಗೆ ಅಂದರೆ ಏನೋ ಒಂದು ಭರವಸೆ, ಮುಂದೆಲ್ಲ ಒಳ್ಳೆಯದಾಗತ್ತೆ, ಏನಾದರೂ ಒಂದು ದಾರಿ ತೋರಿಸ್ತಾರೆ ಗುರು ಅನ್ನೋ ರೀತಿಲಿ ಅವರಿಗೆ ಒಂದು ಭಾವ ಉಂಟಾಗಲಿಕ್ಕೆ ಶುರುವಾಯ್ತಂತೆ. ಅವರ ಸ್ನೇಹಿತರು ಕೂಡ ಪಕ್ಕದಲ್ಲೇ ಕೂತು ಇವರು ಅಳ್ತಾ ಇರೋದನ್ನು ನೋಡ್ತಾ ಇದ್ರು. ಅವರಿಗೂ ಏನೋ ಒಂದು ರೀತಿ ಸಂತೋಷ, ತನ್ನ ಎರಡೂವರೆ ವರ್ಷದ ದುಃಖವನ್ನು ಈ ರೀತಿ ಬಾಬಾ ಅವರ ಹತ್ರ ಹೊರಗೆ ಹಾಕಲಿ, ಮನಸ್ಸು ಹಗುರ ಆಗಲಿ ಅಂತೇಳಿ ಅವರು ಕೂಡ ಇವರ ಪರವಾಗಿ ಒಳ್ಳೆಯದನ್ನೇ ಪ್ರಾರ್ಥನೆ ಮಾಡ್ಕೊಳ್ತಾ ಕುಳ್ತಿದ್ರಂತೆ. ಅದೇ ರೀತಿ ಅವರು ಬಾಬಾರವರ ಸಾನ್ನಿಧ್ಯದಲ್ಲಿ ಮೂರು ದಿನಗಳ ಕಾಲ ಉಳ್ಕೊಂಡ್ರಂತೆ. ಆಗ ಆ ಮೂರು ದಿನಗಳಲ್ಲಿ ಅವರ ಮನಸ್ಸು ಪರಿವರ್ತನೆಗೊಂಡು ಎಲ್ಲ ರೀತಿಯಲ್ಲೂ ಅವರಿಗೆ ಒಂದು ಸಮಾಧಾನ ಉಂಟಾಯ್ತಂತೆ. ಅಂತಹ ಸಂದರ್ಭದಲ್ಲಿ ಊರಿಗೆ ಹಿಂತಿರುಗುವಂಥ ಸಂದರ್ಭದಲ್ಲಿ ಮತ್ತೊಮ್ಮೆ ಬಾಬಾರವರೆದುರಿಗೆ ಕುಳಿತು ಪ್ರಾರ್ಥನೆಯನ್ನು ಮಾಡ್ಕೊಂಡ್ರಂತೆ. ಬಾಬಾ, ನನ್ನ ಜೀವನದಲ್ಲಿ ಹೀಗೆಲ್ಲ ನಡೆದೋಯ್ತು, ಯಾವುದೋ ಒಂದು ಜನ್ಮದಲ್ಲಿ ನಾನು ಯಾರಿಗೇನು ದ್ರೋಹ ಮಾಡಿದ್ನೋ, ಯಾರ ಬದುಕನ್ನು ಕಿತ್ಕೊಂಡಿದ್ನೋ, ಯಾರ ಮಕ್ಕಳಿಗೆ ಅನ್ಯಾಯ ಮಾಡಿದ್ನೋ ಏನೋ ಗೊತ್ತಿಲ್ಲ, ಈ ಸಮಯದಲ್ಲಿ ಅದನ್ನು ನನ್ನ ಕಣ್ಣಾರೆ ನೋಡುವಂಥ ಒಂದು ಕರ್ಮ ನನ್ನದಾಗಿದೆ ಬಾಬಾ, ನನ್ನ ತಪ್ಪುಗಳನ್ನು ಕ್ಷಮಿಸಿ. ನನ್ನ ಸ್ನೇಹಿತ ಹೇಳಿದ್ದಾನೆ, ನೀವು ಎಂಥದ್ದೇ ಪಾಪ ಮಾಡಿದರೂ ಅವುಗಳನ್ನು ತಗೊಳ್ತೀರಂತೆ. ಹಾಗಾದರೆ ನನ್ನ ಜೀವನದಲ್ಲಿ ನಾನು ನನ್ನ ಹೆಂಡತಿ ಯಾವ ಜನ್ಮದಲ್ಲಿ ಏನು ತಪ್ಪು ಮಾಡಿದ್ದೇವೆ ಏನೋ ಗೊತ್ತಿಲ್ಲ, ನಮ್ಮ ಪಾಪದ ಭಾರವನ್ನು ಭರಿಸಿ ನಮಗೆ ಈ ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಭರವಸೆಯೊಂದಿಗೆ ಬದುಕಲಿಕ್ಕೆ ಒಂದು ಆಸರೆ ನೀಡಿ. ಅಂದರೆ ಅಂದರೆ ನನ್ನ ಮಕ್ಕಳು ಏನು ಸತ್ತೋಗಿದ್ದಾರಲ್ಲ ಅವರು ಮತ್ತೆ ಹುಟ್ಟಿ ಬರುವಂತೆ ಮಾಡಬೇಕು ಅನ್ನೋ ರೀತಿಲಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಂಡ್ರಂತೆ. ನಾನು ಜನ್ಮ ಜನ್ಮಗಳವರೆಗೂ ನಿಮ್ಮ ಭಕ್ತನಾಗೆ ಹುಡ್ತೀನಿ, ನಿಮ್ಮ ಸೇವೆ ಮಾಡ್ತೀನಿ, ನಿಮ್ಮ ನಾಮಸ್ಮರಣೆ ನನ್ನ ಉಸಿರಾಗಿರತ್ತೆ ಇನ್ನು ಮುಂದೆ. ಅದೇ ರೀತಿ ನನ್ನ ಜೀವನದಲ್ಲಿ ನಾನೊಂದು ಒಳ್ಳೆಯ ಪ್ರಯತ್ನದೊಂದಿಗೆ ಉದ್ದೇಶದೊಂದಿಗೆ ಸಾಕ್ತೀನಿ. ಎಷ್ಟಾಗುತ್ತೋ ನನ್ನಿಂದ ಅಷ್ಟು ನಿಮ್ಮ ಉಪದೇಶಗಳಂತೆ ನನ್ನ ಕೈಲಾದ ಸೇವೆಯನ್ನು ಮಾಡ್ತೀನಿ. ನಾನು ಇರೋವರೆಗೂ ನಿಮ್ಮ ಸೇವೆಗಳನ್ನು ನಿಮ್ಮ ಉಪದೇಶಗಳಂತೆ ಮಾಡ್ತೀನಿ. ಹಾಗೆ ಮುಂದೆ ಕೂಡ ನನ್ನ ಮಕ್ಕಳಿಗೆ ಅದೇ ರೀತಿ ಒಂದು ಪ್ರೇರಣೆ ಕೊಟ್ಟು ನಾನು ನನ್ನ ಅಂತ್ಯವನ್ನು ಮಾಡ್ಕೊಳ್ತೀನಿ ಬಾಬಾ. ಹಾಗಾದರೆ ನೀವು ನನಗೆ ಏನಾದರೂ ಒಂದು ಅವಕಾಶವನ್ನು ಕೊಡಲಿಕ್ಕೆ ಸಾಧ್ಯನಾ? ಇದು ನನ್ನ ಪ್ರಶ್ನೆಯಾಗಿದೆ, ಉತ್ತರಕ್ಕೋಸ್ಕರ ಕಾಯ್ತೀನಿ ಬಾಬಾ ಅಂತ ಹೇಳಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡ್ರು, ಒಂದು ಸಂಕಲ್ಪವನ್ನು ಮಾಡಿಕೊಂಡ್ರು. ಹಾಗೆ ಬಾಬಾರವರ ಉದಿ ಪ್ರಸಾದವನ್ನು ತಗೊಂಡ್ರು, ಊರಿಗೆ ಹೊರಟರು. ಸತ್ತ ಮಕ್ಕಳು ಮತ್ತೆ ಹುಟ್ಟಿ ಬರಬೇಕು ಅನ್ನೋ ರೀತಿಲಿ ಒಂದು ಸಂಕಲ್ಪ ಮಾಡಿಕೊಂಡ್ರು. ಬಾಬಾರವರು ನನ್ನ ಇಚ್ಛೆಯನ್ನು ಈಡೇರಿಸ್ತಾರೆ ಅಂಥೇಳಿ ಒಂದು ಪ್ರಾರ್ಥನೆ ದೃಢವಾದ ವಿಶ್ವಾಸದೊಂದಿಗೆ ಬಾಬಾರವರ ಉದಿ ಪ್ರಸಾದವನ್ನು ತಗೊಂಡು ಅಲ್ಲಿಂದ ಹೊರಟ್ರಂತೆ. ನಂತರ ಮನೆಗೆ ಹೋಗಿ ಹೆಂಡತಿ ಹತ್ರ ನಡೆದ ವೃತ್ತಾಂತವೆಲ್ಲವನ್ನ ಹೇಳಿದ್ರಂತೆ. ಅಂದರೆ ಹೀಗಾಯಿತು, ಅಲ್ಲಿ ಹೋದ್ಮೇಲೆ ಆ ಸದ್ಗುರುವಿನ ಸನ್ನಿಧಾನದಲ್ಲಿ ನನಗೆ ತುಂಬಾ ಅಳು ಬಂತು, ಹಾಗೆ ನನಗೆ ಗೊತ್ತಿಲ್ಲದೆ ನಾನು ಅತ್ಬಿಟ್ಟೆ, ಹಾಗೆ ನನಗೆ ಏನೋ ಒಂದು ರೀತಿ ಸಮಾಧಾನ ಸಿಕ್ತು, ಒಂದು ಭರವಸೆ ಸಿಕ್ತು, ಎಲ್ಲ ಒಳ್ಳೆಯದಾಗತ್ತೆ ಅಂತೇಳಿ ನನ್ನ ಅಂತರಾತ್ಮ ಹೇಳ್ತಾ ಇದೆ, ಎಲ್ಲ ಒಳ್ಳೆಯದಾಗತ್ತೆ ಅಂತೇಳಿ ಹೆಂಡತಿ ಹತ್ರ ತಮ್ಮ ಎಲ್ಲ ರೀತಿಯ ಒಂದು ನೋವಾಗಿರ್ಬೋದು, ಸಂತೋಷ ಆಗಿರ್ಬೋದು ಎಲ್ಲವನ್ನ ಹೇಳ್ಕೊಂಡ್ರಂತೆ. ಅಂದರೆ ಎರಡೂವರೆ ವರ್ಷದಿಂದ ಹೆಂಡತಿ ಹತ್ರನೂ ಅವ್ರು ಸರಿಯಾಗಿ ಮಾತಾಡಿರಲಿಲ್ಲ. ಅಂದರೆ ಏನೋ ಒಂದು ರೀತಿ ವೇದನೆ, ಒಬ್ಬಂಟಿಯಾಗಿ ಇರಲಿಕ್ಕೆ ಯಾವಾಗಲೂ ಇಚ್ಛಿಸ್ತಿದ್ರಂತೆ. ಇಂಥದ್ರಲ್ಲಿ ಒಂದು ಪರಿವರ್ತನೆ ಸಿಕ್ತು. ಹಾಗೆ ಹೀಗೆ ಬಾಬಾರವರ ಒಂದು ಫೋಟೋವನ್ನು ತಗೊಂಡೋಗಿದ್ರಲ್ಲ, ಆ ಫೋಟೋವನ್ನು ಗಂಡ ಹೆಂಡತಿ ದಿನನಿತ್ಯ ಪೂಜಿಸಲು ಶುರು ಮಾಡಿದರು, ನಾಮಸ್ಮರಣೆ ಮಾಡೋಕ್ಕೆ ಶುರು ಮಾಡಿದರು. ಹಾಗೆ ತಮ್ಮ ದೈನಂದಿನ ಕಾರ್ಯಗಳಿಗೆ ಹೊಂದ್ಕೊಳ್ತಾ ಹೋದರು. ಹೀಗೆ ಒಂದು ವರ್ಷಗಳ ಕಾಲ ಕಳೀತು. ನಂತರ ಇದ್ದಕ್ಕಿದ್ದ ಹಾಗೆ ಒಂದು ದಿನ ಚಮತ್ಕಾರವೆಂಬಂತೆ ಅವರ ಜೀವನದಲ್ಲಿ ಒಂದು ಸಿಹಿ ಸುದ್ದಿ ಅವರ ಕಿವಿಗೆ ಬಿತ್ತು, ತಮ್ಮ ಹೆಂಡತಿ ಗರ್ಭಿಣಿಯಾಗಿದ್ದಾಳೆ ಅಂತ ಹೇಳಿ. ಅವರಿಗೆ ಆದ ಒಂದು ಸಂತೋಷ ಅಷ್ಟಿಷ್ಟಲ್ಲ. ಅಂದರೆ ಬಾಬಾ ನನ್ನ ಪ್ರಾರ್ಥನೆಯನ್ನು ಕೇಳಿಸ್ಕೊಂಡ್ಬಿಟ್ರು ಅಂತೇಳಿ ಅವರ ಮೊದಲ ಪ್ರಶ್ನೆಗೆ ಉತ್ತರ ಸಿಕ್ಬಿಟ್ಟಿತ್ತು. ಅಂದರೆ ನನ್ನ ಮಕ್ಕಳು ನನ್ನ ಹೊಟ್ಟೆಯಲ್ಲೇ ಹುಟ್ಟು ಬರಬೇಕು ಅನ್ನುವ ಮೊದಲ ಪ್ರಶ್ನೆಗೆ ಉತ್ತರ ಅವ್ರ ಹೆಂಡತಿ ಗರ್ಭಿಣಿಯಾಗಿದ್ದರು. ಹಾಗೆ ದಿನನಿತ್ಯ ಉದಿಯ ಸೇವನೆ ಧಾರಣೆ ಮಾಡ್ತಾ ಬಾಬಾರವರ ನಾಮಸ್ಮರಣೆ ಮಾಡ್ತಾ ಒಂಬತ್ತು ತಿಂಗಳು ತುಂಬಿತು ಹೆಂಡತಿಗೆ. ಹಾಗೆ ಹೆಂಡತಿ ಅವಳಿ ಜವಳಿ ಮಕ್ಕಳಿಗೆ ಜನ್ಮ ಕೊಟ್ಟರು. ಅವ್ರು ಏನು ತಮ್ಮ ಎರಡು ಮಕ್ಕಳನ್ನು ಕಳ್ಕೊಂಡಿದ್ರಲ್ಲ, ಎರಡನೆಯ ಉತ್ತರ ಬಾಬಾ ಯಾವ ರೀತಿ ಕೊಟ್ಟಿದ್ರು ಅಂದರೆ ಹೆಂಡತಿಯ ಗರ್ಭದಲ್ಲಿ ಎರಡು ಅವಳಿ ಜವಳಿ ಮಕ್ಕಳನ್ನೇ ಮತ್ತೆ ಕೊಟ್ಟಿದ್ರು. ಹಾಗಾಗಿ ಅವ್ರಿಗೆ ಇನ್ನೂ ಅತ್ಯಂತ ಸಂತೋಷ, ಚಮತ್ಕಾರ, ಪವಾಡ ಎಲ್ಲ ನಡೆಸ್ಬಿಟ್ರಲ್ಲ ಅಂತೇಳಿ ಇನ್ನೂ ಒಂದು ದೃಢವಾದ ವಿಶ್ವಾಸದೊಂದಿಗೆ ಬಾಬಾರವರಲ್ಲಿ ಪರಿಪೂರ್ಣವಾಗಿ ಶರಣಾಗ್ಬಿಟ್ರು. ಅಷ್ಟರ ಮಟ್ಟಿಗೆ ಅಂದರೆ ಅವರ ಉಸಿರೇ ಬಾಬಾರವರ ಪ್ರಾರ್ಥನೆ ಮೂಲಕ ನಾಮದೊಂದಿಗೆ ಶುರುವಾಗ್ತಿತ್ತಂತೆ. ಆ ರೀತಿ ಅವರು ಅಷ್ಟೊಂದು ಸಮರ್ಪಣಾ ಭಾವದಿಂದ ಬಾಬಾರವರ ಪಾದಗಳಿಗೆ ಶರಣಾಗ್ಬಿಟ್ರಂತೆ. ಇವರು ಎಂಟು ತಿಂಗಳ ಹಿಂದೆ ನನ್ನ ವಿಡಿಯೋಗಳನ್ನು ನೋಡಿದ್ರಂತೆ. ನೀವು ಹೇಳೋ ಪ್ರತಿಯೊಂದು ಮಾತುಗಳು ಸತ್ಯ ಆಗಿದೆ ಬಾಬಾರವರ ವಿಚಾರದಲ್ಲಿ. ನನ್ನ ಮನಸ್ಸಿಗೂ ನಿಮ್ಮ ಮಾತುಗಳು ಇಷ್ಟ ಆಯಿತು. ಹಾಗೆ ನನ್ನ ಜೀವನದಲ್ಲಿ ನಡೆದ ಈ ಘಟನೆಯನ್ನು ಹೇಳ್ಕೊಳ್ಬೇಕು ಅಂತ ಹೇಳಿ ಅನ್ನಿಸ್ತು, ಹಾಗಾಗಿ ಹೇಳ್ಕೊಳ್ತಾ ಇದ್ದೀನಿ. ತುಂಬ ವರ್ಷಗಳ ಹಿಂದೆ ಇದು, ಅಂದರೆ ಮೂವತ್ತು ವರ್ಷಗಳ ಹಿಂದಿನ ಘಟನೆ ಇದು. ನಾನು ಹೇಳ್ಕೊಳ್ಬೇಕು ಅಂತೇಳಿ ಅನ್ನಿಸ್ತು. ಆ ನೆನಪನ್ನು ಮತ್ತೊಮ್ಮೆ ಮೆಲುಕು ಹಾಕಲಿಕ್ಕೆ ನಿಮ್ಮ ವಿಡಿಯೋಗಳು ನನಗೆ ಸಹಾಯ ಮಾಡಿದ್ವು. ನಾನು ಇವಾಗಲೂ ಕೂಡ ಅಷ್ಟೇ ಬಾಬಾರವರನ್ನು ಸ್ಮರಣೆ ಮಾಡ್ತೀನಿ. ನನ್ನ ಮಕ್ಕಳು ತುಂಬಾ ಚೆನ್ನಾಗಿದ್ದಾರೆ, ಎಲ್ಲ ರೀತಿಲೂ ನಮ್ಮ ಕುಟುಂಬ ಈಗ ಸುಭೀಕ್ಷವಾಗಿದೆ. ನಮ್ಮ ಜೀವನದಲ್ಲಿ ನಾವು ಏನು ನಾವು ಹಿಂದಿನ ಜನ್ಮದಲ್ಲಿ ಏನು ಕರ್ಮವನ್ನು ಮಾಡಿದ್ವಲ್ಲ ಅದನ್ನು ಕಳ್ಕೊಳ್ಳೋಕ್ಕೆ ಗುರು ಮಾತ್ರ ನಮಗೊಂದು ಅವಕಾಶವನ್ನು ಕೊಡ್ತಾರೆ, ಕರುಣೆ, ದಯೆ, ಪ್ರೇಮದಿಂದ. ನೀವು ಹೇಳೋ ಮಾತು ಸತ್ಯ. ನನ್ನ ಜೀವನದಲ್ಲೂ ಇದೇ ರೀತಿ ಅನುಭವ ಆಗಿದೆ. ಆ ಅನುಭವವನ್ನು ನಿಮ್ಮ ಹತ್ರ ಹಂಚ್ಕೊಳ್ಬೇಕು ಅಂತ ಹೇಳಿ ಅನ್ನಿಸ್ತು. ಹಾಗಾಗಿ ನಿಮಗೆ ಒಂದು ಕರೆ ಮಾಡಿದೆ. ನಿಮ್ಮ ಫೋನ್ ನಂಬರ್ ಅದರಲ್ಲೇ ಹಾಕಿದರೆ ಹಳೆಯ ವಿಡಿಯೋಗಳಲ್ಲಿ ಅದರಲ್ಲಿ ಹುಡುಕಿ ನಾನು ನಿಮ್ಮ ಜೊತೆ ಮಾತಾಡಿದೆ. ತುಂಬ ಖುಷಿ ಆಯಿತು ನನಗೆ. ಹಾಗೆ ನೀವು ಇದೇ ರೀತಿ ನಿಮ್ಮ ಸೇವೆ ಮುಂದುವರಿಲಿ, ಬಾಬಾರವರ ಒಂದು ಪ್ರಚಾರ ಮಾಡಬೇಕು ಅಂತೇಳಿ ಬಾಬಾ ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ, ಖಂಡಿತವಾಗಿಯೂ ನೀವು ಕೂಡ ಪುಣ್ಯವಂತರು ಅಂತೇಳಿ ಈ ರೀತಿಯಾಗಿ ನನ್ನ ಹತ್ರನೂ ಕೂಡ ಅವರು ಮಾತಾಡಿದರು ಸ್ನೇಹಿತರೆ. ಇದೇ ರೀತಿಯಾಗಿ ಗುರುವಿನ ಕರುಣೆ, ಪ್ರೇಮ, ದಯೆಯ ಭಾವವಾಗಿರುತ್ತೆ. ಅಂದರೆ ನಾವು ಅವರನ್ನು ಮರೆತರೂ ಅವರು ಜನ್ಮ ಜನ್ಮಗಳವರೆಗೂ ನಮ್ಮನ್ನು ಮರೆಯೋದಿಲ್ಲ. ಯಾವುದಾದ್ರೂ ಒಂದು ಜನ್ಮದ ಋಣ ಅವರು ನಮ್ಮ ಮೇಲೆ ಎಷ್ಟರ ಮಟ್ಟಿಗೆ ಕರುಣೆ ಬೀರಿ ತೋರಿಸ್ತಾರೆ ಅಂದರೆ ಅವರು ನಮ್ಮನ್ನು ಎಂಥದ್ದೇ ಸ್ಥಿತಿಯಲ್ಲಿದ್ದರೂ ಕೂಡ ಬಿಡೋದಿಲ್ಲ. ನಮ್ಮನ್ನು ಕೈ ಹಿಡಿದು ಮತ್ತೊಮ್ಮೆ ನಮಗೆ ಮಗದೊಮ್ಮೆ ನಮಗೆ ಒಂದು ಅವಕಾಶವನ್ನು ಕೊಡ್ತಾ, ನಮ್ಮನ್ನು ತಿದ್ದುತ್ತಾ, ನಮ್ಮನ್ನು ರಕ್ಷಣೆ ಮಾಡ್ತಾ, ಮಾರ್ಗದರ್ಶನ ಮಾಡ್ತಾ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಎಲ್ಲ ರೀತಿಯಲ್ಲೂ ನಮಗೆ ದಾರಿಯನ್ನು ತೋರಿಸ್ತಾರೆ. ಮನುಷ್ಯರ ಅಂದಮೇಲೆ ಕೆಲವು ಕೆಟ್ಟ ಕರ್ಮಗಳು ಆಗ್ತವೆ, ಒಳ್ಳೆಯ ಕರ್ಮಗಳು ಆಗ್ತವೆ. ಕೆಟ್ಟದನ್ನು ಕಳ್ಕೊಂಡು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಆ ಗುರು ನಮಗೆ ದಾರಿ ಮಾಡಿಕೊಡ್ತಾರೆ ಅಂದರೆ ಅದು ನಿಜವಾಗ್ಲೂ ಆ ಗುರುವಿನ ಒಂದು ಕೃಪೆ ಯಾವ ರೀತಿ ಇರುತ್ತೆ ತನ್ನ ಭಕ್ತರ ಮೇಲೆ ಅಂದರೆ ಅವರು ತಮ್ಮಂತೆ ತನ್ನ ಶಿಷ್ಯನೂ ಆಗಬೇಕು ಅಂತೇಳಿ ಬಯಸ್ತಾರೆ. ಅಂಥ ಸ್ಥಾನಮಾನ ಗೌರವ ನನ್ನ ಶಿಷ್ಯನು ಯಾವಾಗಲೂ ಪಡ್ಕೊಳ್ಬೇಕು ಅಂತೇಳಿ ಬಯಸ್ತಾರೆ ಅಂದರೆ ಅವರು ಸದ್ಗುರು ಮಾತ್ರ ಸ್ನೇಹಿತರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಎಂಥದ್ದೇ ಸಮಸ್ಯೆಗಳಿರಲಿ, ಎಂಥದ್ದೇ ತಾಪತ್ರಯಗಳಿರಲಿ, ಎಂಥದ್ದೇ ಇಚ್ಛೆಗಳಿರಲಿ, ಎಲ್ಲವನ್ನು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ದೃಢವಾದ ವಿಶ್ವಾಸದೊಂದಿಗೆ ಶರಣಾಗಿ ಖಂಡಿತ ಬಾಬಾರವರ ನಾಮಸ್ಮರಣೆ ಮಾಡ್ತಾ ನಿಮ್ಮ ಜೀವನದಲ್ಲಿ ನೀವು ಮುಂದೆ ಸಾಗ್ತಾ ಹೋದರೆ ಆ ನಾಮಸ್ಮರಣೆ ನಿಮ್ಮ ಚಿಂತೆಗಳನ್ನು ಕರಗಿಸುತ್ತೆ. ಹಾಗೆ ನಿಮ್ಮ ದೋಷಗಳನ್ನು ನಿವಾರಣೆ ಮಾಡೋದ್ರ ಜೊತೆಗೆ ಅವರ ನಾಮಸ್ಮರಣೆ ನಿಮ್ಮನ್ನು ಜೀವನದಲ್ಲಿ ಒಂದು ಉತ್ತಮವಾದ ಸ್ಥಾನಕ್ಕೆ ಕೊಂಡೊಯ್ಯುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ನೀವು ಯಾವೆಲ್ಲ ರೀತಿಯ ಒಂದು ಕನಸುಗಳನ್ನು ಕಟ್ಕೊಂಡಿದ್ದೀರಲ್ಲ, ಆ ಕನಸುಗಳನ್ನು ನನಸು ಮಾಡ್ಕೊಳ್ಳೋಕ್ಕೆ ಆ ಗುರು ನಿಮಗೆ ಎಲ್ಲ ರೀತಿಲೂ ಸಹಾಯ ಮಾಡ್ತಾರೆ, ಮಾರ್ಗದರ್ಶನ ಮಾಡ್ತಾರೆ, ರಕ್ಷಣೆ ಬಲವಾಗಿ ನಿಲ್ತಾರೆ. ಯಾರು ಏನೇ ನಿಮ್ಮ ಜೀವನದಲ್ಲಿ ಕೆಟ್ಟ ಪರಿಣಾಮ ಬೀರಲಿಕ್ಕೆ ಬಂದರೂ ಕೂಡ ಗುರುವನ್ನು ದಾಟ್ಕೊಂಡು ಬರಬೇಕಾಗತ್ತೆ. ಆ ರೀತಿಯ ವಿಶ್ವಾಸ ಸಮರ್ಪಣಾ ಭಾವ ನಿಮ್ಮದಾದರೆ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಅದ್ಭುತ ಪರಿವರ್ತನೆಗಳನ್ನು ಪವಾಡದ ಚಮತ್ಕಾರದ ರೂಪದಲ್ಲಿ ನೀವು ಕೂಡ ಕಾಣ್ತೀರ. ಈ ರೀತಿಯ ಅನುಭವ ನಿಮ್ಮ ಜೀವನದಲ್ಲೂ ಆಗಿದೆ ಅಂದರೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಸಾಯಿ ಎಂಬ ಸದ್ಗುರುವಿನ ನೆರಳಿನಲ್ಲಿ ನಿಮ್ಮ ಜೀವನ ಸುಖಕರವಾಗಿ ನೆಮ್ಮದಿಯಾಗಿರುತ್ತೆ ಅನ್ನೋದು ನನ್ನ ಅಭಿಲಾಷೆ. ಆ ನೆರಳನ್ನು ಸಂದೇಹದ ದೃಷ್ಟಿಯಿಂದ ನೋಡಬೇಡಿ, ಯಾಕಂದರೆ ಅದು ಸದ್ಗುರುವಿನ ನೆರಳಾಗಿದೆ. ಎಂಥ ಪಾಪವೂ ಕೂಡ ಆ ನೆರಳನ್ನು ಮುಟ್ಟಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಸುರಕ್ಷಿತ ನೆರಳಿನಲ್ಲಿ ನಿಮ್ಮ ಜೀವನ ಇದೆ. ಅದರ ಆಧಾರದ ಮೇಲೆ ನಿಮ್ಮ ಜೀವನದಲ್ಲಿ ಕೆಲವೊಂದು ಬದಲಾವಣೆಗಳನ್ನು ತಂದುಕೊಂಡು ಗುರುವಿನಲ್ಲಿ ಇನ್ನೂ ಹೆಚ್ಚಿನ ದೃಢ ವಿಶ್ವಾಸವನ್ನು ಕಂಡುಕೊಂಡು ಮುಂದೆ ಸಾಗಿ ಎಲ್ಲ ರೀತಿಯ ಒಳ್ಳೆಯ ಪರಿವರ್ತನೆ, ನೀವು ಬಯಸಿದ ಜೀವನ ನಿಮ್ಮದಾಗತ್ತೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತೆಲ್ಲ ಅಂದ್ಕೊಳ್ತೀನಿ. ಈ ಸತ್ಯ ಘಟನೆ ಕೂಡ ನಿಮಗೆ ಇಷ್ಟವಾಗಿದೆ ಅಂತೆಲ್ಲ ಅಂದ್ಕೊಳ್ತೀನಿ. ಈ ಸತ್ಯ ಘಟನೆಯನ್ನು ತಿಳಿಸಿದವರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ನಿಮ್ಮ ಜೀವನದಲ್ಲೂ ಈ ರೀತಿಯ ಸತ್ಯ ಘಟನೆಗಳು ನಡೆದಿದ್ದಲ್ಲಿ ಅವುಗಳನ್ನು ಕಮೆಂಟ್ ಮೂಲಕ ನೀವೊಂದು ಬರೆದ್ರೆ ನಾನು ಅವುಗಳನ್ನು ಮತ್ತೆ ಈ ವಿಡಿಯೋಗಳ ಮೂಲಕ ಪೋಸ್ಟ್ ಮಾಡ್ತೀನಿ ಸ್ನೇಹಿತರೆ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.